ನಮಸ್ಕಾರ ಎಲ್ರಿಗೂ, welcome back to my channel Ashara. ಚಳಿಗಾಲದಲ್ಲಿ ನಾವೆಷ್ಟೇ ಹುಷಾರಾಗಿದ್ದರೂ, ಎಷ್ಟೇ ಜಾಗ್ರತೆಯಿಂದ ಮಕ್ಕಳನ್ನು ನೋಡಿಕೊಂಡ್ರೂ ಸಹ ಶೀತದಿಂದ ಆಗುವಂಥ ಎಷ್ಟೋ ಸಮಸ್ಯೆಗಳೇ ನಮಗೆ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಹಾಗೆಯೇ ತುಂಬ ಕಷ್ಟಪಡ್ತಾರೆ ತಲೆನೋವು, ಮೈಗ್ರೇನ್ ಮತ್ತು ಸೈನಸ್ಸಿಂದ. ಅಂಥವ್ರಿಗೆ ಸಹ ತುಂಬ ಒಳ್ಳೆ ಮೆಡಿಸನ್ ಅಂದರೆ ಈ ನೀಲಗಿರಿ ಎಲೆಗಳು. ಈ ಎಲೆಗಳೆಲ್ಲಾದರೂ ನಿಮ್ಗೆ ಸಿಕ್ಕಿದ್ರೆ ಖಂಡಿತ ಮಿಸ್ ಮಾಡ್ಕೋಬೇಡಿ, ತೊಗೊಂಬಂದು ಇದ್ರ ಪ್ರಯೋಜನನ ಪಡ್ಕೊಳ್ಳಿ. ಇದರಿಂದ ಏನೇನು ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಎಷ್ಟೋ ಔಷಧಿ ಗುಣ ಇರುವಂತಹ ಈ ನೀಲಗಿರಿ ಎಲೆಗಳು ನಮ್ಮ ದೇಹದ ಮೇಲೆ ಆ್ಯಂಟಿ ಇನ್ಫ್ಲಮೇಟರಿ ಏಜೆಂಟಾಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲದೆ ಶೀತ, ನೆಗಡಿ, ಕೆಮ್ಮು, ಕಫ, ಈ ಉಸಿರಾಟದ ತೊಂದರೆ ಇರುತ್ತಲ್ಲ ಅಂಥವ್ರಿಗೂ ಅಂಥ ಸಮಸ್ಯೆಗಳನ್ನ ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಇದನ್ನು ಈ ಚಳಿಗಾಲದಲ್ಲಿ ನಾವು ಎಷ್ಟೇ ಜಾಗ್ರತೆಯಿಂದ ಇದ್ರೂ ನೆಗಡಿ, ಕೆಮ್ಮು, ಆಮೇಲೆ ಶೀತ ಆಗೇ ಆಗುತ್ತೆ. ಅದಕ್ಕೆ ನಾವು ಮೆಡಿಸನ್ ಅಂತ ತೊಗೊಂಡೇ ತಗೋತೀವಿ. ಅದ್ರ ಬದಲು ಈ ರೀತಿ ನೈಸರ್ಗಿಕವಾಗಿ ಸಿಗುವಂತಹ ಗಿಡಮೂಲಿಕೆಗಳನ್ನ ಯೂಸ್ ಮಾಡೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಮೆಡಿಸನ್ಗಳನ್ನ ಜಾಸ್ತಿ ತೊಗೊಳ್ಳೋದು ಅವಾಯ್ಡ್ ಆಗುತ್ತೆ. ಎಲ್ಲರೂ ಒಂದು ಸಲ ಈ ಎಲೆಗಳನ್ನ ಪ್ರಯೋಜನ ಪಡ್ಕೊಳ್ಳಿ. ಹಾಗೆಯೇ ಇದನ್ನು ಯಾವ ರೀತಿ ಬಳಸೋದು ಅಂದರೆ, ಮೊದಲಿಗೆ ಇದನ್ನು ತೊಗೊಂಬಂದು ನೀಟಾಗಿ ತೊಳ್ಕೊಬೇಕು ಈ ಎಲೆಗಳನ್ನ. ಆಮೇಲೆ ಈ ನೀಲಗಿರಿ ಎಲೆಗಳನ್ನ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡು ನಾವು ಸ್ನಾನ ಮಾಡುವಂಥ ನೀರಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡ್ಕೋಬೇಕು. ಇದರಿಂದ ಏನೇನು ಪ್ರಯೋಜನ ಆಗುತ್ತೆ ಅಂದರೆ, ತಲೆ ಹೊಟ್ಟು ನಿವಾರಣೆ ಆಗುತ್ತೆ. ಆಮೇಲೆ ಏನಾದರೂ ನಿಮಗೆ ಡ್ರೈ ಸ್ಕಿನ್ ಇದ್ದರೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ಈ ಕೆಂಪು ಕೆಂಪು ಗುಳ್ಳೆಗಳು ಬರುತ್ತೆ, ಆಮೇಲೆ ಸ್ಕಿನ್ ಅಲರ್ಜಿ ಥರ ಅವಾಗವಾಗ ಸ್ವಲ್ಪ ನೆವೆ ಆಗೋದು ಅದೆಲ್ಲ ಇದ್ದರೆ ಇದು ಎಷ್ಟೋ ಕಮ್ಮಿ ಮಾಡುತ್ತೆ. ಹಾಗೆ ಈ ನೆತ್ತಿ ಭಾಗದಲ್ಲಿ ಕೆಲವರಿಗೆ ಉರಿ ಉರಿ ಅನಿಸುತ್ತೆ, ಅದು ಕೂಡ ಈ ನೀರಲ್ಲಿ ಸ್ನಾನ ಮಾಡಿಕೊಂಡ್ರೆ ಕಮ್ಮಿ ಆಗ್ತಾ ಬರುತ್ತೆ. ಅಷ್ಟೇ ಅಲ್ಲದೆ ಈ ಎಲೆಗಳನ್ನ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಪೌಡ್ರು ಮಾಡಿಟ್ಕೊಂಡು ನಾವು 2-3 ಸ್ಪೂನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ದಿನಕ್ಕೆ 3 ಬಾರಿ ಸ್ಟೀಮನ್ನು ತಗೋಬೇಕು. ಈ ಸ್ಟೀಮನ್ನು ತಗೊಳ್ಳೋದ್ರಿಂದ ಮೈಗ್ರೇನು, ಸೈನಸ್ಸು, ತಲೆನೋವಂತೂ ಅಡ್ರೆಸ್ಗೆ ಇಲ್ದಂಗೆ ದೂರ ಆಗುತ್ತೆ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಬೇಗ ರಿಲೀಫ್ ಕೊಡುತ್ತೆ ಇದು ಸ್ಟೀಮ್ ತಗೊಳ್ಳೋದ್ರಿಂದ. ನಾವು ತಲೆನೋವು ಬಂದ ತಕ್ಷಣ ಏನು ಮಾಡ್ತೀವಿ, ಜೆಂಡು ಬಾಂಬ್ ಅಥವಾ ಈ ಅಮೃತಾಂಜನ್ನ ಯೂಸ್ ಮಾಡ್ತೀವಲ್ವ, ಅದನ್ನು ಓಪನ್ ಮಾಡಿದಾಗ ಫಸ್ಟ್ ನಿಮ್ಗೆ ಯಾವ ಸ್ಮೆಲ್ ಬರುತ್ತೆ ಹೇಳಿ? ನೀಲಗಿರಿ ಸ್ಮೆಲ್ಲೇ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಾವು ಮೆಡಿಸನ್ನ ತೊಗೊಂಡು ಕಮ್ಮಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ನೈಸರ್ಗಿಕವಾಗಿ ಸಿಗುವಂತಹ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಕಮ್ಮಿ ಮಾಡ್ಕೊಳ್ಳೋದು ಎಷ್ಟೋ ನಮ್ಮ ದೇಹಕ್ಕೆ ಒಳ್ಳೆಯದಲ್ವ? ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ, ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you.